ಸಮಸ್ತ ನಾಡಿನ ಜನತೆಗೆ Lakshmiputra ಚಿತ್ರತಂಡದಿಂದ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ವರಮಹಾಲಕ್ಷ್ಮಿಯ ಹಬ್ಬದ ಶುಭಾಶಯಗಳು. ಈ ಸಲ ನಾನು ಮುಂದಿನ ಶುಕ್ರವಾರ ಮಾಡ್ತಿದ್ದೀನಿ ಹಬ್ಬನ. ಯಾಕೆಂತಂದ್ರೆ ಈ ತರದೆಲ್ಲ ಒಂದು ಹಲವಾರು ಕಾರ್ಯಕ್ರಮಗಳಿತ್ತು ಈ ದಿನ. ವರಮಹಾಲಕ್ಷ್ಮಿ ಅಂತಂದ್ರೆ ಸಮೃದ್ಧಿಯ ಸಂಕೇತ ತಾಯಿ. ಆ ಸಮೃದ್ಧಿಯನ್ನ ಆರಾಧಿಸೋದು, ಆ ಸಮೃದ್ಧಿಯನ್ನ ಪೂಜಿಸುವುದು, ಒಳ್ಳೆಯ ತನದಲ್ಲಿ, ಒಳ್ಳೆಯ ಅರ್ಥದಲ್ಲಿ, ಒಳ್ಳೆಯ ಅಭಿವೃದ್ಧಿಯನ್ನ ತಾಯಿ ಕರುಣಿಸ್ಲಿ ಅನ್ನೋದೇ ಈ ಹಬ್ಬದ ವಿಶೇಷ. ನನಗೆ ಅಫ್ಕೋರ್ಸ್ ಮೊದಲಿಂದಲೂ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಬಹಳ ಅರ್ಥಪೂರ್ಣವಾಗಿ ಮತ್ತು ಶಾಸ್ತ್ರೋಯುಕ್ತವಾಗಿ ಮತ್ತೆ ಅದಕ್ಕೆ ಏನೇನ್ ಮಾಡ್ಬೇಕು ಅದನ್ನೆಲ್ಲ ಮಾಡಿಯೇ ಮಾಡೋದು. ಅಂದ್ರೆ ನಾವು ಒಂದು ವಾರದಿಂದ, ನಾವು ಶ್ರಾವಣ ಅಂದ್ರೇನೆ ನಾವೆಲ್ಲವೂ ವೆಜಿಟೇರಿಯನ್ ಆಗಿರ್ತೀವಿ. ಗಣೇಶನ ಹಬ್ಬನದವರೆಗೂ ನಾವು ನಮ್ಮನೇಲಿ ನಾನ್ ವೆಜ್ ಮಾಡೋದು ಅದೆಲ್ಲ ಇರೋದಿಲ್ಲ. ಮತ್ತೆ ಈ ಹಬ್ಬದಲ್ಲಿ ಎರಡನೇ ಶುಕ್ರವಾರ, ಯೂಶಲಿ ಶ್ರಾವಣ ಎರಡನೇ ಅಂದ್ರೆ ಇವತ್ತು ಅದನ್ನ ನಾವು ಮಾಡುವಂತದ್ದು ಪದ್ಧತಿ. ನಮ್ಗೆ ಆಗದೆ ಇದ್ರೆ ಶ್ರಾವಣದ ಯಾವುದೇ ಶುಕ್ರವಾರದಲ್ಲಿ ಕೂಡ ಪೂಜೆ ಮಾಡಬಹುದು ಅಂತ ಹೇಳಿ ಅದು ಅಭ್ಯಾಸ ಇದೆ. ಮನೆಯಲ್ಲಿ ಎಲ್ಲವೂ ಒಳ್ಳೆಯತನದಲ್ಲಿ ಒಂದು ಸಮೃದ್ಧಿ ಆಗ್ಬೇಕು, ಅಭಿವೃದ್ಧಿ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ತಾಯಿಯನ್ನ ಆರಾಧಿಸ್ತೀವಿ. ಅದರಲ್ಲೂ ಹೆಣ್ಣು ಮಕ್ಕಳಿಗಂತೂ ವಿಶೇಷವಾದ ಒಂದು ಪೂಜೆ.
ತಾರಮ್ಮ, Lakshmiputra ಸಿನಿಮಾದಲ್ಲಿ ನೀವು ಮಹತ್ವದ ಪಾತ್ರ. ಸೊ ನಿಮ್ಮ ಪಾತ್ರ ಈಗ ಸಿನಿಮಾದ ಒಂದು ಪೂಜೆ ಕೂಡ ನೆರವೇರುತ್ತೆ.
ಅಲ್ಲ, ಸಿನಿಮಾದ ಎರಡು ಶೆಡ್ಯೂಲ್ ಈಗಾಗಲೇ ಯಶಸ್ವಿಯಾಗಿ ಸಂಪೂರ್ಣಗೊಂಡಿದೆ. ಏನು ಅಂತಂದ್ರೆ ಲಕ್ಷ್ಮೀ ಪುತ್ರದಲ್ಲಿ ನನಗೆ ಅತ್ಯಂತ ಒಳ್ಳೆಯ ಪಾತ್ರ ಅಂತಾನೆ ಹೇಳ್ಬೋದು. AP Arjun ರವರ ಕತೆ, ಅವರೇ ಕತೆ ಬರೆದು ಅವರೇ ಸ್ಕ್ರೀನ್ ಪ್ಲೇ ಮಾಡಿ ಅವರೇ ಡೈಲಾಗ್ಸನ್ನು ಬರೆದಿದ್ದಾರೆ. ಮತ್ತೆ ಸ್ವಾಮಿರವರು ನಿರ್ದೇಶನ ಮಾಡ್ತಿದ್ದಾರೆ. ಆಕೆ ಅವರ ಶ್ರೀಮತಿಯವರು ಇದನ್ನ ನಿರ್ಮಾಣ ಮಾಡ್ತಿದ್ದಾರೆ. ತುಂಬಾ ತುಂಬಾ ಒಳ್ಳೆಯ ಪಾತ್ರ. ಬಹಳ ದಿನಗಳ ನಂತರ ಮತ್ತೆ ಒಂದು ಅತ್ಯುತ್ತಮವಾದ ಪಾತ್ರ ಅಂತ ನನಗೆ ತುಂಬಾ ಅನಿಸಿದೆ. ಮತ್ತು ಆ ಪಿಕ್ಚರು ಕೂಡ ತುಂಬಾ ಇಡೀ ಚಿತ್ರಕಥೆ ಒಂದ್ ರೀತಿಯಾಗಿ ವಿಭಿನ್ನವಾಗಿ ಸಾಗತ್ತೆ. ಅಂದ್ರೆ ಯೂಶುವಲ್ ಸಿನಿಮಾಕ್ಕಿಂತ ಬೇರೆ ಟ್ರ್ಯಾಕ್ ಅಲ್ಲಿ ಸಾಗುವಂತ ಒಂದು ಸಿನಿಮಾ ಇದು. ತುಂಬಾ ಖುಷಿ ಅನ್ಸುತ್ತೆ. ನಾನು ಪಾತ್ರ ಮಾಡಿದ್ದು ನನಗೇನೆ ಸಂತೋಷ ಅನ್ಸುತ್ತೆ.
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಮತ್ತೆ ವರಮಹಾಲಕ್ಷ್ಮಿ ಹಬ್ಬ ಹಂಗಾಗಿ ಇವತ್ತು ನಮ್ಮ Lakshmi Putra ಚಿತ್ರತಂಡದಿಂದ ನಮ್ಮ ಲಕ್ಷ್ಮಿ ಜೊತೆ ಪೂಜೆ ಮಾಡಿದ್ವಿ. ಆಲ್ಮೋಸ್ಟ್ ಈಗ ಎಲ್ಲ ಕಡೆ ಮೈಸೂರು, ಮಂಡ್ಯ, ಬೆಂಗಳೂರು, ಚನ್ನಪಟ್ಟಣ, ಮೇಲ್ಕೋಟೆ, ಸುತ್ತಮುತ್ತ ಎಲ್ಲ ಕಡೆ ಒಂದು 45 ದಿನ ಶೂಟಿಂಗ್ ಕಂಪ್ಲೀಟ್ ಆಗಿದೆ.
ಮೇಲ್ಕೋಟೆ.
ಇನ್ನೊಂದು 5-6 ದಿನ ಮುಗಿದ್ರೆ ಟಾಕಿ ಕಂಪ್ಲೀಟ್ ಆಗುತ್ತೆ. ಅದಾದ್ಮೇಲೆ ಫೈಟು ಮತ್ತೆ ಒಂದು 3 ಸಾಂಗ್ಗಳು ಬ್ಯಾಲೆನ್ಸ್ ಇದೆ. ತುಂಬಾ ಚೆನ್ನಾಗಿ ಬರ್ತಾ ಇದೆ ನಮ್ಮ AP Arjun ಅವ್ರ ಕತೆ, ನಮ್ಮ ಡೈರೆಕ್ಟ್ರು Swami ಅವರು, ಮತ್ತೆ ನಮ್ಮ ಪ್ರೊಡ್ಯೂಸರ್ಸು RK ಮತ್ತೆ ಅನ್ನಪೂರ್ಣ ಮೇಡಮ್ ಅವರು. ಇನ್ನೇನೋ ಸದ್ಯದಲ್ಲೇ ಇವತ್ತು Lakshmiputra ವರಮಹಾಲಕ್ಷ್ಮಿ ಹಬ್ಬ, ಸದ್ಯದಲ್ಲೇ ಇನ್ನೊಬ್ಬರು ಲಕ್ಷ್ಮಿ ಆ್ಯಡ್ ಆಗ್ತಾರೆ ನಮ್ಮ ಚಿತ್ರದ ಹೀರೋಯಿನ್ನು. ಇನ್ನೊಂದು 2-3 ದಿನದಲ್ಲಿ ಅದನ್ನು, ಇನ್ನೊಂದು 2 ವಾರದಲ್ಲಿ ಅದನ್ನು ರಿವೀಲ್ ಮಾಡ್ತೀವಿ. ಸೊ ಈ ನಮ್ಮ Lakshmi Putra ಚಿತ್ರಕ್ಕೆ ನಿಮ್ಮ ಪ್ರೀತಿ, ವಿಶ್ವಾಸ, ಹಾರೈಕೆ ಸದಾ ಇರಲಿ. Thank you. ಅಷ್ಟೇ ಅಲ್ವಾ?
ಅಷ್ಟೇ.
ನೀವು ಹೇಳ್ರಿ.
ಸರ್, ಈ ಕಡೆ ಬನ್ನಿ ಸ್ವಲ್ಪ.
ಬಾಮ.
ಸರ್, ನೀವು ಲೋಗೋ ಮುಖಕ್ಕೆ ಇಡಬೇಡಿ, ಡೌನ್ ಮಾಡಿ.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಈ ಪೂಜೆ ಇವತ್ತನ್ನ ಇಟ್ಕೊಂಡಿದ್ದ ಉದ್ದೇಶ ಏನು ಅಂತಂದ್ರೆ, ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಹಂಗಾಗಿ.
ಹಂಗೆ ಇವತ್ತು ನಮ್ಮ ಕತೆಗಾರರದ್ದು AP Arjun ಅವ್ರದ್ದು ಹುಟ್ಟು ಹಬ್ಬ.
ಬರ್ಡೇ.
ಹಂಗಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you.
ನಮ್ಗೆ ಇನ್ನೊಂದು ಖುಷಿ ವಿಷಯ ಏನಂದ್ರೆ, ಇವ್ರ ಬರ್ಡೇ ಜೊತೆಗೆ Lakshmi Putra ಚಿತ್ರ ಮಾಡ್ತಿದೀವಿ, ವರಮಹಾಲಕ್ಷ್ಮಿ ಹಬ್ಬ. ಹಂಗಾಗಿ ಹಬ್ಬದ ದಿನನೇ ನಮ್ಮ AP Arjun ಅವ್ರದ್ದು ಬರ್ಡೇ ಇರೋದ್ರಿಂದ ಎಲ್ಲ ದೇವರ ಆಶೀರ್ವಾದ, ಎಲ್ಲರ ಆಶೀರ್ವಾದ ನಮ್ಮ ಚಿತ್ರದ ಮೇಲೆ ಇರುತ್ತೆ. ಒಂದ್ second, happy birthday.
Thank you, thank you, thank you, thank you mummy. First time ಬಂದಿರೋದು ಇದು.
ಹೌದು.
ಅಂದ್ರೆ ಗೊತ್ತಿಲ್ಲ, ಕೋ ಇನ್ಸಿಡೆಂಟ್, ಫಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬದ ದಿನ ನನ್ನ ಬರ್ಡೇ ಬಂದಿರೋದು. ಹಂಗಾಗಿ ವರಮಹಾಲಕ್ಷ್ಮಿ ಹಬ್ಬ ಮತ್ತೆ Lakshmi Putra ಸಿನಿಮಾ ಮಾಡ್ತಾ ಇದೀವಿ. ಎಲ್ಲಾರು ನಮ್ಮ ಚಿತ್ರತಂಡದಿಂದ ಎಲ್ಲಾರ್ಗೂ ಒಂದು ವಿಶ್ ಮಾಡೋಣ ಮತ್ತೆ ಒಂದು ಲಕ್ಷ್ಮೀ ತಾಯಿಗೆ ಒಂದು ಪೂಜೆ ಮಾಡ್ಸೋಣ ಅಂತ ಅಂದ್ಬಿಟ್ಟು ಇವತ್ತು ಇಲ್ಲಿ ಪೂಜೆನ ಇಟ್ಕೊಂಡಿದ್ವಿ. ಎಲ್ರೂ ಬಂದಿದ್ದೀರಾ, ತುಂಬಾ thanks. Almost ಒಂದು 45 ದಿನ ಶೂಟಿಂಗ್ ಮುಗ್ದಿದೆ. ಟಾಕಿ ಪೋರ್ಷನ್ ಎಲ್ಲ ಇನ್ನೊಂದು 3 ಡೇಸ್ ಅಷ್ಟೇ ಇದೆ. ಸಾಂಗ್ಸ್ ಒಂದ್ 3 ಸಾಂಗ್ಸ್ ಮುಗೀತು ಅಂತಂದ್ರೆ ನಮ್ದು ಸಿನಿಮಾ ಮುಗಿಯುತ್ತೆ. ಮಿಕ್ಕಿದ್ದ ಅಪ್ಡೇಟ್ಸ್ ಎಲ್ಲ ಮುಂದೆ ಕೊಡ್ತಾ ಹೋಗ್ತೀವಿ. ಮತ್ತೆ ನೆಕ್ಸ್ಟ್ ಇನ್ನೊಂದು 2 ವೀಕ್ಸ್ ಅಲ್ಲಿ ನಮ್ ಹೀರೋಯಿನ್ ಯಾರಂತ ರಿವೀಲ್ ಮಾಡ್ತೀವಿ. ಎಲ್ರಿಗೂ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ಮೇಲೆ Lakshmi Putra ಚಿತ್ರತಂಡದಿಂದ ಪ್ರತಿ ವಾರಕ್ಕೆ 15 ದಿನಕ್ಕೊಂದು ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಎಲ್ಲಾರು Lakshmi Putra ಸಿನಿಮಾಗೆ ಹರಸಿ ಹಾರೈಸಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಗೋವಾ ಮತ್ತೆ ಕಾಶಿಲಿ ಇನ್ನು ಕೆಲವು ಶೂಟಿಂಗ್ ಬ್ಯಾಲೆನ್ಸ್ ಇದೆ. ಅದಾದ್ರೆ ಸಿನಿಮಾ ಕಂಪ್ಲೀಟ್ ಆಗುತ್ತೆ. ಸಾಂಗು ಮತ್ತೆ ಫೈಟ್ ಇದೆ. ರವಿ ವರ್ಮ ಅವ್ರು ಮಾಡ್ತಾ ಇದ್ದಾರೆ ಫೈಟ್. ಇನ್ನೆಲ್ಲ ಮುಗ್ದಿದೆ. ಮುಂದೆ ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀವಿ.
Lakshmi Putra ತಂಡದಿಂದ ಇವತ್ತು ಹಬ್ಬನ ದೇವಸ್ಥಾನದಲ್ಲೇ ಎಲ್ಲ ಸೇರಿ ಮಾಡಿದ್ವಿ. ತುಂಬ ಖುಷಿ ಆಯಿತು. ಮುಂದೆ ಅಪ್ಡೇಟ್ಗಳು ಬರ್ತಾ ಇರುತ್ತೆ. ದಯವಿಟ್ಟು ಎಲ್ಲರೂ ನೋಡಿ ಆಶೀರ್ವದಿಸಿ ಆ ದೇವ್ರ ಜೊತೆ ಅಂತ ಕೇಳ್ಕೊತೀನಿ ಕಳಕಳಿಯಿಂದ.
ಎಲ್ರಿಗೂ ನಮಸ್ತೆ. ನಾನು ಕಾಮಿಡಿ ಕಿಲಾಡಿಗಳು ಜೀ ಕನ್ನಡ ಆರ್ಟಿಸ್ಟು. ಸಣ್ಣ ಸಣ್ಣ ಪ್ರೊಡಕ್ಷನ್ ಅಲ್ಲಿ ಇದುವರೆಗೆ ಕೆಲಸ ಮಾಡಿದ್ದೀನಿ. ರಿಲೀಸ್ ಆಗಬೇಕು. ಇದು ಫಸ್ಟ್ ಸಿನಿಮಾ ನಾನು ಸ್ವಲ್ಪ ದೊಡ್ಡದಾಗಿ ಮಾಡ್ತಿರೋದು. ಅರ್ಜುನ್ ಸರ್ ಮತ್ತೆ Swami ಸರ್ಗೆ thank you opportunity ಕೊಟ್ಟಿದ್ದಕ್ಕೆ. ನಮ್ಮ ಟೀಮ್ ಮೇಲೆ ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ಇರಲಿ. Thank you.